ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ದೃಶ್ಯವಾಹಿನಿಗೆ ಆತ್ಮೀಯ ಸ್ವಾಗತ. ವಿಶ್ವವಿದ್ಯಾನಿಲಯದ ಚಟುವಟಿಕೆಗಳು ಹಾಗೂ ಸುದ್ದಿಗಳು ನಿಮಗಾಗಿ. ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದಂತಹ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಅವರ ಅಧ್ಯಕ್ಷತೆಯಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ವ್ಯಸನ ಮುಕ್ತ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಸನಬದ್ಧ ಅಧಿಕಾರಿಗಳು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ಮದ್ಯಪಾನ, ಮಾದಕ ವಸ್ತು, ತಂಬಾಕು ವಸ್ತುಗಳ ವ್ಯಸನ ಮುಕ್ತಗೊಳಿಸುವ ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಿದರು. ವಿಶ್ವವಿದ್ಯಾನಿಲಯದಲ್ಲಿ ಯುಜಿಸಿ ಅನುಮೋದಿತ ಎಪ್ಪತ್ತು ಶೈಕ್ಷಣಿಕ ಕಾರ್ಯಕ್ರಮಗಳಿಗೆ ಈಗಾಗಲೇ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಈ ವಿಷಯವಾಗಿ ವಿಶ್ವವಿದ್ಯಾನಿಲಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ತಮಗೆ ಸ್ವಾಗತ ಬಯಸಿದಂತಹ ನಮ್ಮ ಡೀನ್ ಆದಂಥ ಚಂದ್ರೇಗೌಡರು ಮತ್ತು ಎಲ್ಲ ನಮ್ಮ ರಿಜಿಸ್ಟ್ರಾರು, ಡೀನ್ ಶೈಕ್ಷಣಿಕ ಮತ್ತು ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಫೈನಾನ್ಸ್ ಆಫೀಸರು ಮತ್ತು ತಾವು ಎಲ್ಲ ರೀಜ್ನಲ್ ಡೈರೆಕ್ಟರ್ಸು ಮತ್ತು ತಾವೆಲ್ಲ ನಮ್ಮ ವಿಶ್ವವಿದ್ಯಾಲಯಕ್ಕೆ ಬಂದು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಜುಲೈ ಸೈಕಲ್ನಲ್ಲಿ ಅಡ್ಮಿಷನ್ ಪ್ರಾರಂಭ ಆಗಿದೆ. ಜುಲೈ ಜನ ಜುಲೈ ಒಂದರಿಂದ ಸೆಪ್ಟೆಂಬರ್ ಮೂ ಹದಿನೈದರವರೆಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಡ್ಮಿಷನ್ ಇರ್ತದೆ. ಇಂಟೇಕನ್ನು ಇನ್ಕ್ರೀಸ್ ಮಾಡೋ ಸಲುವಾಗಿ ನಾವು ಪ್ರತಿ ಜಿಲ್ಲೆಗೆ ಹೋಗಿ ಪ್ರೆಸ್ ಮೀಟ್ ಮಾಡಿ ಫಸ್ಟ್ ತ ಇಲ್ಲಿ ನಮ್ಮ ಮೈಸೂರಿನಲ್ಲಿ ಮಾಡಿದ್ದೆ, ತಮಗೆಲ್ಲ ಗೊತ್ತಿರ್ಬೋದು. ಎರಡು ವರ್ಷ ಹಿಂದೆ ನಾನು ಬಂದ ಮೇಲೆ ನ್ಯಾಕ್ ಎ ಪ್ಲಸ್ ಆಗಿದ ಮೇಲೆ ಇಲ್ಲೇ ಪತ್ರಿಕಾಗೋಷ್ಠಿಯನ್ನು ಕರೆದು ಪತ್ರಿಕೆಗೋಷ್ಠಿಯಲ್ಲಿ ನಮ್ಮಲ್ಲಿ ನ್ಯಾಕ್ ಎ ಪ್ಲಸ್ ಆಗಿದೆ. ಮತ್ತು ನಮ್ಮ ವಿಶ್ವವಿದ್ಯಾಲಯವು ಅನೇಕ ಶೈಕ್ಷಣಿಕ ಕೋರ್ಸ್ಗಳನ್ನು ಯು ಜಿ ಸಿ ಡೆಬ್ದಿಂದ ಪಡೆದಿದೆ. ತಮಗೆಲ್ಲ ಗೊತ್ತಿರ್ಬೋದು, ಎಪ್ಪತ್ತೊಂಬತ್ತು ಪ್ರೋಗ್ರಾಮ್ಗಳನ್ನು ನಾವು ಯು ಜಿ ಸಿ ನ್ಯಾಕ್ ಪಡೆದಿದ ಮೇಲೆ ನಮ್ಮಲ್ಲಿ ಅರವತ್ತೊಂಬತ್ತು ಪ್ರೋಗ್ರಾಮ್ಗಳನ್ನು ಪಡ್ಕೊಂಡೆವು. ಅದರಲ್ಲಿ ಹತ್ತು ಪ್ರೋಗ್ರಾಮ್ ಆನ್ಲೈನ್ ಪ್ರೋಗ್ರಾಮು. ತಮಗೆಲ್ಲ ಗೊತ್ತಿದೆ, ಏ ಪ್ರತಿಯೊಂದು ಯಾವುದೇ ಪಿ ಪಿ ಆರ್ ಸಬ್ಮಿಟ್ ಮಾಡಿದ ಮೇಲೆ ನಮಗೆ ಯು ಜಿ ಸಿ ಡೆಬ್ದವರ ಸ್ಯಾಂಕ್ಷನ್ ಮಾಡ್ತಾರೆ. ಹೀಗಾಗಿ ನಮ್ಮಲ್ಲಿ ನ್ಯಾಕ್ ಈಗಾಗಲೇ ನಮ್ಮ ಚಂದ್ರೇಗೌಡರು ಹೇಳಿದಂತೆ ನ್ಯಾಕ್ ಎ ಪ್ಲಸ್ ಆಯಿತು. ಮೇ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ. ಅದ ತದನಂತರ ನಾವು ಪಿ ಪಿ ಆರನ್ನು ಸಬ್ಮಿಟ್ ಮಾಡಿ ಯು ಜಿ ಸಿ ಡೆಬ್ಗೆ ಸಬ್ಮಿಟ್ ಮಾಡಿದ ನಂತರ ಅವರು ನಮ್ಮಲ್ಲಿ ವೆರಿಫಿಕೇಷನ್ ಮಾಡಿ ಎಪ್ಪತ್ತೊಂಬತ್ತು ಪ್ರೋಗ್ರಾಮ್ಗಳನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಪ್ರತಿಯೊಂದು ಎಲ್ಲಿ ಜಿಲ್ಲೆಗಳಿಗೆ ನಾನು ಎಲ್ಲ ಡಿ ಸಿಗಳಿಗೆ ಲೆಟರ್ ಬಂದ ಬರೆದ ಮೇಲೆ ಅವರು ಎಲ್ಲೆಲ್ಲಿ ನಮ್ಮ ಪ್ರತ್ಯೇಕವಾಗಿ ರೀಜನಲ್ ಡೈರೆಕ್ಟರ್ಸ್ ರೀಜನಲ್ ಸೆಂಟರ್ಗಳಿಲ್ಲ, ಅಲ್ಲಿ ನಮ್ಮದೇ ಆದಂಥ ರೀಜನಲ್ ಸೆಂಟರ್ ಮಾಡೋ ಸಲುವಾಗಿ ನಾವು ಎಲ್ಲ ಡಿ ಸಿಗಳಿಗೆ ಲೆಟರ್ ಬರೆದಾಗ ಅವರು ಒಂದು ದಾವಣಗೆರೆ ಯಾದಗಿರಿನಲ್ಲಿ ಫಸ್ಟು ಎರಡು ಎಕರೆ ಕೊಟ್ಟರು, ಬಿಜಾಪುರ್ನಲ್ಲಿ ಮೂರು ಎಕರೆ, ಸೀರಾದಲ್ಲಿ ಎರಡು ಎಕರೆ, ಹಾಗೆ ನಿನ್ನೆ ಏನು ಮೊನ್ನೆ ಮಡಿಕೇರಿಯಲ್ಲಿ ಒಂದು ಎಕರೆ ಕೊಟ್ಟಿದ್ದಾರೆ, ಉಡುಪಿಯಲ್ಲಿ ಒಂದು ಎಕರೆ. ಹೀಗಾಗಿ ಪ್ರತಿಯೊಂದು ಜಿಲ್ಲೆಗೆ ನಮ್ಮದೇ ಆದಂತಹ ರೀಜನಲ್ ಸೆಂಟರ್ಗಳನ್ನು ಮಾಡಲಿಕ್ಕೆ ನಾವು ಉಚಿತವಾಗಿ ಒಂದು ಅಥವಾ ಎರಡು ಎಕರೆ ಲ್ಯಾಂಡನ್ನು ನಮ್ಮ ವಿಶ್ವವಿದ್ಯಾಲಯಕ್ಕೆ ಮಾಡಿದೆ. ಹೀಗಾಗಿ ತಮಗೆಲ್ಲ ಗೊತ್ತಿದೆ, ಈಗಾಗಲೇ ನಾನು ಅನೇಕ ಸಲ ನಮ್ಮ ವಿಶ್ವವಿದ್ಯಾಲಯದ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ನಮ್ಮ ವಿಶ್ವವಿದ್ಯಾಲಯದ ಇವು ಮೂರು ಟೈರ್ಸ್ನಲ್ಲಿ ಅಂದರೆ ತ್ರೀ ಟೈರ್ಸ್ನಲ್ಲಿ ವರ್ಕ್ ಆಗ್ತದೆ. ಒಂದು ಹೆಡ್ ಕ್ವಾರ್ಟರ್ಸು ಮೈಸೂರಿನಲ್ಲಿದೆ ಮತ್ತು ಎಲ್ಲ ಡಿಸ್ಟಿಕ್ನಲ್ಲಿ ಡಿ ರೀಜನಲ್ ಸೆಂಟರ್ಸ್ ಮಾಡಿದ್ದೆವು ನಾವು. ನಮಗೆ ಆಲ್ಮೋಸ್ಟ್ ಮೂವತ್ತೆಂಟು ರೀಜನಲ್ ಸೆಂಟರ್ಗಳಿವೆ ಮತ್ತು ಒಂದೂರ ಮೂವತ್ತು ಸ್ಟಡಿ ಸೆಂಟರ್ಸ್, ಲರ್ನರ್ ಸಪೋರ್ಟ್ ಸೆಂಟರ್ಸ್ಗಳಿವೆ. ಈ ಲರ್ನರ್ ಸಪೋರ್ಟ್ ಸೆಂಟರ್ಸು ನಮಗೆ ಸ್ಟಡಿ ವೀಕೆಂಡ್ ಪ್ರೋಗ್ರಾಮ್ ಮಾಡೋ ಸಲುವಾಗಿ ಮತ್ತು ಅಕಾಡೆಮಿಕ್ ಕೌನ್ಸಿಲರ್ಸ್ ಯೂಸ್ ಮಾಡಿಕೊಂಡು ನಾವು ಅಲ್ಲಿ ಕಾಂಟ್ಯಾಕ್ಟ್ ಕ್ಲಾಸ್ಗಳು ಮಾಡ್ತೇವೆ ಮತ್ತು ಅಲ್ಲಲ್ಲಿ ನಮ್ಮ ಪ್ರಾಕ್ಟಿಕಲು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೆವು. ಹೀಗಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಅವರ ಆ್ಯಕ್ಚುಲಿ ನಮ್ಮ ವಿಶ್ವವಿದ್ಯಾಲಯ ಧ್ಯೇಯ ಉದ್ದೇಶ ಏನಿದೆ ಅಂದರೆ ಉನ್ನತ ಶಿಕ್ಷಣ ಎಲ್ಲರಿಗೆ ಎಲ್ಲೆಡೆ. ಹೀಗಾಗಿ ಸರ್ಕಾರ ಉದ್ದೇಶವನ್ನು ಈಡೇರಿಸುವ ಸಲುವಾಗಿ ನಮ್ಮ ವಿಶ್ವವಿದ್ಯಾಲಯವು ನಮ್ಮ ವಿಶ್ವವಿದ್ಯಾಲಯ ಮುಖಾನ ಮುಖೇನ ನಾವು ಜಿ ಆರನ್ನು ಇನ್ಕ್ರೀಸ್ ಮಾಡ್ತಾ ಇದ್ದೆವು. ಅದರ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯ ಕ್ವಾಲಿಟಿ ಎಜುಕೇಷನನ್ನು ಕೊಡ್ತಾ ಇದೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈಗಾಗಲೇ ನಮ್ಮ ಎಪ್ಪತ್ತೊಂಬತ್ತು ಸಬ್ಜೆಕ್ಟ್ ಜೊತೆಗೆ ನಿನ್ನೆ ಇನ್ನೊಂದು ಸಬ್ಜೆಕ್ಟನ್ನು ಆ್ಯಡ್ ಮಾಡಿದ್ದೆವು. ಅದು ಸಬ್ಜೆಕ್ಟು ಜ್ಯೋತಿ ಜ್ಯೋತಿಷ್ ಜ್ಯೋತಿಷಾಸ್ತ್ರ ವಿಜ್ಞಾನ ಅಂತ. ಟೋಟಲಿ ನಮ್ಮಲ್ಲಿ ಎಂಬತ್ತು ಪ್ರೋಗ್ರಾಮ್ಗಳನ್ನು ಈ ಜುಲೈ ಸೈಕಲ್ನಲ್ಲಿ ಅಡ್ಮಿಷನನ್ನು ತಗೊಳ್ತಾ ಇದ್ದೆವು. ಅದರ ಜೊತೆಗೆ ಈಗ ಬೋಧನಾ ಶುಲ್ಕದಲ್ಲಿ ನಾವು ಕೆಲವೊಂದು ಡಿಸ್ಕೌಂಟು ಅಂದರೆ ಹತ್ತು percent B P L card ಮಹಿಳೆಯರಿಗೆ ಮತ್ತು ಮಾಜಿ ಸೈನಿಕರ ಮಕ್ಕಳಿಗೆ ಮತ್ತು ಆಟೋ ಮತ್ತು ಕ್ಯಾಬ್ ಡ್ರೈವರ್ಸ್ ಮಕ್ಕಳಿಗೆ ಹತ್ತು ಪರ್ಸೆಂಟ್ ರಿಯಾಯಿತಿಯನ್ನು ಕೊಡ್ತಾ ಇದ್ದೆವು. ಅದ್ರ ಜೊತೆಗೆ K S R T C, B M T C ಇವೆಲ್ಲ ನೌಕರರ ಮಕ್ಕಳಿಗೆ ಹತ್ತು ಪರ್ಸೆಂಟ್ ರಿಯಾಯಿತಿಯನ್ನು ಎಜು ಇದರ ಫೀಸ್ನಲ್ಲಿ ರಿಯಾಯಿತಿ ಕೊಡ್ತಾ ಇದ್ದೆವು. ಅದರ ಜೊತೆಗೆ ನಾವು ನಮ್ಮ ವಿಶ್ವವಿದ್ಯಾಲಯಕ್ಕೆ ಈ ವರ್ಷ ಅಲ್ಪಸಂಖ್ಯಾತರ ಡಿಪಾರ್ಟ್ಮೆಂಟ್ನಿಂದ ಐದು ಕೋಟಿ ಐದು ಲಕ್ಷವನ್ನು ಸ್ಯಾಂಕ್ಷನ್ ಆಯಿತು. ಐದು ಕೋಟಿ ಐದು ಲಕ್ಷಕ್ಕೆ ಎಷ್ಟು ವಿದ್ಯಾರ್ಥಿಗಳು ಫ್ರೀ ಅಡ್ಮಿಷನನ್ನು, ಫ್ರೀ ಎಜುಕೇಷನನ್ನು ಪಡೀತಾರಂತ ಕೇಳ್ಕೊಂಡಿದ್ದಾಗ ನಾವು ಅಪ್ರಾಕ್ಸಿಮೇಟ್ಲಿ ನಾಲ್ಕು ಲಕ್ಷ ನಾಲ್ಕು ಸಾವಿರ ಅಂತ ಹೇಳಿದ್ದೆವು. ಆದರೆ ಈ ಫೀಸು ಎರಡು ಸಾವಿರದ ಮೇಲ್ಪಟ್ಟು ವಿದ್ಯಾರ್ಥಿಗಳನ್ನು ನಾವು ಫ್ರೀ ಎಜುಕೇಷನನ್ನು ಮೈನಾರಿಟಿ ಸೆಲ್ದವರಿಗೆ, ಮೈನಾರಿಟಿ ಡಿಪಾರ್ಟ್ಮೆಂಟ್ನವರಿಗೆ ಕೊಡ್ತಾ ಇದ್ದೆವು. ಫ್ರೀ ಎಜುಕೇಷನ್ ಅಂದರೆ ತಮಗೆಲ್ಲ ಗೊತ್ತಿರಬಹುದು, ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಸಿಗ್ತದೆ, ಫೀಯನ್ನು ರೀಎಂಬರ್ಸ್ ಮಾಡ್ತಾರೆ. ಅದೇ ಥರ ಈ ಮೈನಾರಿಟಿ ಸೆಲ್ದ ಡಿಪಾರ್ಟ್ಮೆಂಟ್ನವ್ರು ಏನು ಮಾಡಿದ್ರು, ನಮ್ಮ ವಿಶ್ವವಿದ್ಯಾಲಯಕ್ಕೆ ಐದು ಕೋಟಿ ಐದು ಲಕ್ಷ ಸ್ಯಾಂಕ್ಷನ್ ಮಾಡಿದ್ರಿಂದ ಅವರಿಗೆ ನಮ್ಮ ವಿಶ್ವವಿದ್ಯಾಲಯದಿಂದ ನಾವು ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾ ಇದ್ದೆವು. ಎಲ್ಲರಿಗೆ ಶಿಕ್ಷಣ, ಕೆಲವೊಂದು ಸಲಕ್ಕಿಂತ ತಾವು ಕ್ವಶನ್ ಕೇಳ್ಬೋದು, ಉಚಿತವಾಗಿ ಎಲ್ಲರಿಗೆ ಕೊಡಬೇಕಂತ. ಬಟ್ ನಮಗೆ ನಾವು ಯಾವುದೂ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣ ಕೊಡಂಗಿಲ್ಲ. ನಾ ಯಾಕಂದರೆ ಇಲ್ಲಿ ಎಕ್ಸ್ಪೆಂಡಿಚರ್ ಇರ್ತದೆ, ಇದು ಸೆಲ್ಫ್ ಫೈನಾನ್ಸ್ ಇದೆ. ಆ ನಾವು ಏನು ಮಾಡ್ತೇವೆ, ಡಿಪಾರ್ಟ್ಮೆಂಟ್ನಿಂದ ನಮಗೆ ಸ್ಯಾಂಕ್ಷನ್ ಆದರೆ ಈಗ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರ್ತದೆ, ಅವರಿಗೆ ಫ್ರೀ ಎಜುಕೇಷನ್ ಅಂದರೆ ಫೀ ರಿಎಂಬರ್ಸ್ಮೆಂಟ್ ಮಾಡ್ತಾರೆ. ಅದೇ ಥರ ಮೈನಾರಿಟಿ ಆರ್ ಕಾಸ್ಟ್ಗಳಿಗೆ ನಾವು ಐದು ಕೋಟಿ ಐದು ಲಕ್ಷವನ್ನು ಸ್ಯಾಂಕ್ಷನ್ ಈ ವರ್ಷ ಸ್ಯಾಂಕ್ಷನ್ ಮಾಡಿದ್ರಿಂದ ಅಲ್ಲಿ ಅಲ್ಲಿ ಎರಡು ಸಾವಿರದ ಮೇಲ್ಪಟ್ಟು ವಿದ್ಯಾರ್ಥಿಗಳಿಗೆ ನಾವು ಫ್ರೀ ಎಜುಕೇಷನನ್ನು ಕೊಡ್ತಾ ಇದ್ದೆವು. ಅದ್ರ ಜೊತೆಗೆ ಅನೇಕ ಈಗ ಒ ಬಿ ಸಿ ಮತ್ತು O B C S C S T ಮಕ್ಕಳಿಗೆ ಅವರಿಗೆ ಸ್ಕಾಲರ್ಶಿಪ್ ಮಾ ತಗೊಳ್ಳಿಕ್ಕೆ ನಾವು ಏನ ಪ್ರಯತ್ನ ಮಾಡ್ತಾ ಇದ್ದೆವು. ಮೈನಸ್ ಈ ಈ ಸಲ ಮೈನಾರಿಟಿ ಎರಡು ಸಾವಿರ ಮುನ್ನೂರ ಎಪ್ಪತ್ತೆರಡು ಈಗಾಗಲೇ ಅಡ್ಮಿಷನ್ ಆಗಿದೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅನೇಕ ಸೆಲ್ಗಳನ್ನು ಅಂದರೆ ಅನೇಕ ಪೀಠಗಳನ್ನು ಸಹ ಸ್ಥಾಪನೆ ಮಾಡಿದ್ದೆವು. ನಾವು ಬಂದ ಮೇಲೆ ಕೆಲವೊಂದು ತಮಗೆಲ್ಲ ಗೊತ್ತಿದೆ, ಎಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದೆವು ಪೀಠಗಳ ಥ್ರೂ. ಅದ್ರ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ರಿಸರ್ಚ್ ನ್ಯಾಕ್ ಮಾಡುವಾಗ ರಿಸರ್ಚ್ ಆ್ಯಕ್ಟಿವಿಟಿ ಕಡಿಮೆ ಇದೆ ಅಂತ ಹೇಳಿದ್ದಾಗ ನಾವು ಎಚ್ ಇಂಡೆಕ್ಸ್ನಲ್ಲಿ ಬಹಳ ಲೋ ಇದೆ ಅಂತ ಹೇಳಿದರು, ಸೈಟೇಷನ್ ಲೋ ಇದೆ ಅಂತ ಹೇಳಿದರು. ಆವಾಗ ನಮ್ಮ ವಿಶ್ವವಿದ್ಯಾಲಯದ ಈ ಪರ್ಮನೆಂಟ್ ಫ್ಯಾಕಲ್ಟಿಗಳಿಗೆ ಒಂದು ಲಕ್ಷ ಏನು ಅವರಿಗೆ ಮೋಟಿವೇಶನ್ ಹಣವನ್ನು ಕೊಟ್ಟು ಅವರ ಏನು ರಿಸರ್ಚ್ ಪೇಪರ್ ಸಲುವಾಗಿ, ಪ್ರಾಜೆಕ್ಟ್ ಸಲುವಾಗಿ ಅವರು ಮಿನಿಮಮ್ ಎರಡು ಪೇಪರ್ ಮಾಡಬೇಕಂತ ಹೇಳಿ, ನಾಲ್ಕು ಪೇಪರ್ ಮಾಡ್ಬೇಕಂತ ಹೇಳಿ ಅವರಿಗೆ ಪ್ರತಿಯೊಬ್ಬರಿಗೆ ಹತ್ತು ಒಂದು ಲಕ್ಷ ರೂಪಾಯಿ ಹತ್ತು ಜನರಿಗೆ ನಾವು ಸೆಲೆಕ್ಟ್ ಮಾಡಿ ಒಂದೊಂದು ಲಕ್ಷ ರೂಪಾಯಿಯನ್ನು ಕೊಟ್ಟು ಅವರಿಂದ ಪ್ರಾಜೆಕ್ಟು ಮತ್ತು ಪೇಪರ್ಗಳನ್ನು ಪಬ್ಲಿಕೇಶನ್ಸ್ ಮಾಡಿಸಿ ಆ ಪೇಪರ್ಸು ಅವೆಲ್ಲ ಎಚ್ ಇಂಡೆಕ್ಸ್ಗೆ ಅಂದರೆ ಹೆಲ್ಪ್ ಆಗ್ತದೆ ಮತ್ತು ಅದ್ರ ಜೊತೆಗೆ ಸೈಟೇಷನ್ಗೂ ಹೆಲ್ಪ್ ಆಗ್ತದೆ ಅಂಥೇಳಿ ನಾವು ಹತ್ತು ಲಕ್ಷ ರೂಪಾಯಿಯನ್ನು ನಮ್ಮ ಟೀಚರ್ಸ್ಗೆ ಅನುದಾನ ಕೊಟ್ಟು ಅವರಿಂದ ಪೇಪರ್ಸ್ಗಳನ್ನು ಮಾಡಲಿಕ್ಕೆ ಹೇಳಿದ್ದೆವು. ಅದ್ರ ಜೊತೆಗೆ ಆ, ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ನಾವು ಅನೇಕ ಈಗ ಐವತ್ತು ನಲವತ್ತೈದು ದಿವಸದಿಂದ ಐವತ್ತು ದಿವಸಗಳಿಗೆ ಯು ಪಿ ಎಸ್ ಸಿ ಆಗಲಿ, ಕೆ ಪಿ ಎಸ್ ಸಿ ಆಗಲಿ ಮತ್ತು ನೀಟು ಸ್ಲೆಟ್ ಎಕ್ಸಾಮಿನೇಷನ್ಗಾಗಲಿ ಮತ್ತು ಪಿ ಡಿ ಎಕ್ಸಾಮ್ಗಳಿಗಾಗಲಿ ನಾವು ನಲವತ್ತೈದು ದಿವಸದಿಂದ ಐವತ್ತು ದಿವಸಗಳ ಕೋಚಿಂಗನ್ನು, ಫ್ರೀ ಕೋಚಿಂಗನ್ನು ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಮುಟ್ಟಬೇಕಂತ ಹೇಳಿ ಎಲ್ಲ ಜಿಲ್ಲೆಗಳೇ ಅಲ್ಲಿ ಬಂದ ಎಲ್ಲ ಜಿಲ್ಲೆಗಳಿಂದ ಬಂದಂಥ ವಿದ್ಯಾರ್ಥಿಗಳಿಗೆ ನಾವು ನಮ್ಮ ಫ್ರೀ ಎಜುಕೇಷನನ್ನು ಕೊಡ್ತಾ ಇದ್ದೆವು. ಓನ್ಲಿ ಅವರಿಗೆ ಐವತ್ತು ರೂಪಾಯಿಯಿಂದ ತೊಂಬತ್ತು ರೂಪಾಯಿ ಅಕೊಮಡೇಷನ್ ಸಲುವಾಗಿ ತೊಂಬತ್ತು ರೂಪಾಯಿ ಮಾಡಿದ್ದೆವು ಈ ಸಲ. ಮೊದಲೆಲ್ಲ ಐವತ್ತೇ ರೂಪಾಯಿ ತಗೊಳ್ತಿದ್ದೆವು. ಹೀಗಾಗಿ ಅಲ್ಲಿ ನಮ್ಮ ವಿಶ್ವವಿದ್ಯಾಲಯದಿಂದ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಿಪ್ರೇಷನ್ ಮಾಡುವಂಥ ವಿದ್ಯಾರ್ಥಿಗಳಿಗೂ ಸಹ ನಮ್ಮ ವಿಶ್ವವಿದ್ಯಾಲಯ ಸಹಾಯ ಮಾಡ್ತಾ ಇದೆ. ಅದರ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ತಮಗೆಲ್ಲ ಗೊತ್ತಿದ್ದಂತೆ ಸಂಶೋಧನೆ ವಿದ್ಯಾರ್ಥಿಗಳು ಈಗಾಗಲೇ ಅರವತ್ತ್ಮೂರು ಜನ ಟೀಚರ್ಸು ಪರ್ ಪರ್ಮನೆಂಟ್ ಫ್ಯಾಕಲ್ಟಿ ಗೈಡ್ಶಿಪ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಎರಡು ನೂರ ನಲವತ್ನಾಲ್ಕು ವಿದ್ಯಾರ್ಥಿಗಳು ಈಗಾಗಲೇ ಪಿ ಎಚ್ ಡಿ ಮಾಡ್ತಾ ಇದ್ದಾರೆ. ಮೊನ್ನೆ ಎಕ್ಸಾಮಿನೇಷನ್ ಎಂಟ್ರೆನ್ಸ್ ಎಕ್ಸಾಮ್ ಆಯಿತು ಪಿ ಎಚ್ ಡಿ ಸಲುವಾಗಿ ಏಳು ನೂರ ಎಪ್ಪತ್ತಾರು ವಿದ್ಯಾರ್ಥಿಗಳನ್ನು ಅಪಿಯರ್ ಆದರು ಆ ಒಂದು ನೂರ ಇಪ್ಪತ್ತೈದು ಸೀಟ್ ಸಲುವಾಗಿ. ನಾವು ಟೋಟಲಿ ಇದೆಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ ಮುನ್ನೂರ ಅರವತ್ತೊಂಬತ್ತು ವಿದ್ಯಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಪಿ ಎಚ್ ಡಿ ಮಾಡ್ತಾರೆ ಅಂತ ನಮಗೆ ಹೆಮ್ಮೆ ಅನಿಸ್ತದೆ. ಯಾಕಂದರೆ ಒಂದು ವಿಶ್ವವಿದ್ಯಾಲಯದಲ್ಲಿ ಗ ನಾವು ಏನು ರಿ ಯು ಜಿ ಸಿ ಡೆಪ್ ಪ್ರಕಾರ ಅಥವಾ ರೆಗ್ಯುಲೇಟರಿ ಅಥಾರಿಟಿ ಪ್ರಕಾರ teaching, learning, research and extension activity ಅಂತ ಇರ್ತದೆ. ಆ ಒಂದು ಬೇಸಿಸ್ ಆಫ್ that ನಾವೇನು ಮಾಡ್ತಾರೆ, ಆ ಯಾವ ಏಳು ಕ್ರೈಟೇರಿಯಾ ಮಾಡಿ ನ್ಯಾಕನ್ನು ನ್ಯಾಕ್ನಲ್ಲಿ ಏಳು ಕ್ರೈಟೇರಿಯಾ ಪ್ರಕಾರ ಒಂದೊಂದು ಕ್ರೈಟೇರಿಯಾನ ವ್ಯಾಲ್ಯೂಯೇಷನ್ ಮಾಡಿ ಅವರು ನಮಗೆ ಮಾರ್ಕ್ ಅಲಾಟ್ ಮಾಡಿ ಅದರ ಪ್ರಕಾರ ನ್ಯಾಕ್ ಅಸೆಸ್ಮೆಂಟ್ ಮಾಡಿ ಆ ನ್ಯಾಕ್ ಗ್ರೇಡನ್ನು ಕೊಡ್ತಾರೆ. ಹೀಗಾಗಿ ರಿಸರ್ಚ್ ಅದು ಭಾಳ ಇಂಪಾರ್ಟೆಂಟ್ ಆಗ್ತದೆ, ಗವರ್ನೆನ್ಸು ಭಾಳ ಇಂಪಾರ್ಟೆಂಟ್ ಆಗ್ತದೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯ ಸಂಶೋಧನೆ ನಲ್ಲಿನೂ ಸಹ ನಾವು ಪ್ರಯತ್ನ ಮಾಡಿ ಈ ಸಲ ಮುನ್ನೂರ ಅರವತ್ತೊಂಬತ್ತು ವಿದ್ಯಾರ್ಥಿಗಳಿಗೆ ಸಂಶೋಧನೆಯ ಸಲುವಾಗಿ ಅವರಿಗೆ ಗೈಡ್ ಮಾಡ್ತಾ ಇದ್ದಾರೆ ನಮ್ಮ ಟೀಚರ್ಸು. ಅದ್ರ ಜೊತೆಗೆ ತಮಗೆಲ್ಲ ಗೊತ್ತಿದ್ದಂತೆ ಅನೇಕ ಏನು ಪ್ರಾಜೆಕ್ಟ್ಗಳು ಈಗ ನಾನು ಬಂದಮೇಲೆ ನ್ಯಾಕ್ ಎ ಪ್ಲಸ್ ಆಯಿತು. ಎ ಪ್ಲಸ್ ಆಗಬೇಕಾದ್ರೆ three point three one C G P A ಅಂದರೆ ನಾಲ್ಕು ಮಾರ್ಕ್ಸ್ಗೆ ತ್ರೀ ಪಾಯಿಂಟ್ ತ್ರೀ ಒನ್, ಅದು ಇನ್ನೊಂದು ಸ್ವಲ್ಪ ಆದರೆ ಎ ಡಬಲ್ ಪಾಸ್ ಆಗ್ತಿತ್ತು, ತ್ರೀ ಪಾಯಿಂಟ್ ಫೈವ್ಗೆ ಎ ಡಬಲ್ ಪಾಸ್ ಆಗ್ತಿತ್ತು. ಹೀಗಾಗಿ ಅಲ್ಲಿನೂ ಸಹ ನಾವು ಎಲ್ಲ ಪ್ರಯತ್ನ ಮಾಡಿ ನಮ್ಮ ವಿಶ್ವವಿದ್ಯಾಲಯ ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಅಕಾಡೆಮಿಕ್ ಎಲ್ಲರೂ ಏನು S L M quality S L M ಕೊಡ್ತಾರೆ. ಹೀಗೆ ಅನೇಕ ವಿದ್ಯಾರ್ಥಿಗಳು ನಮ್ಮಲ್ಲಿ ಓದಿದಂತಹ ವಿದ್ಯಾರ್ಥಿಗಳು ಗೌರ್ಮೆಂಟ್ ಜಾಬ್ನಲ್ಲಿದ್ದಾರೆ ಮತ್ತು ರಾಜಕಾರಣಿಗಳಿದ್ದಾರೆ. ಫಾರ್ ಎಕ್ಸಾಂಪಲ್ ಒಂದು ಎರಡು ಹೆಸರುಗಳನ್ನು ಹೇಳಬೇಕಾದ್ರೆ ನಮ್ಮಲ್ಲಿ at present deputy C M ಆದಂಥ ನಮ್ಮ ಡಿ ಕೆ ಶಿವಕುಮಾರ್ ಸರು ನಮ್ಮ ವಿಶ್ವವಿದ್ಯಾಲಯ ಸ್ಟೂಡೆಂಟ್ ಅಂತ ಹೇಳ್ಬೋದು. ಹೀಗಾಗಿ ದಿನೇಶ್ ಗುಂಡೂರಾವ್ ಸರು, ಅದ್ರ ಜೊತೆಗೆ ಉಮಾಶ್ರೀ ಅವರು ಮತ್ತು ಸಿ ಟಿ ರವಿ ಸರು, ಇವರೆಲ್ಲ ನಮ್ಮ ವಿಶ್ವವಿದ್ಯಾಲಯ, ಯು ಟಿ ಖಾದರ್ ಸರು, ಹೀಗೆ ಅನೇಕ ರಾಜಕಾರಣಿಗಳು ಸಹ ನಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಾಗಿದ್ದಾರೆ. ಅದ್ರ ಜೊತೆಗೆ ನಾನು ಲಾಸ್ಟ್ ಟೈಮ್ ತಮ್ಗೆ ಹೇಳಿದ್ದೆ, ಒಂದು ತುಮಕೂರು ದಿಂದ ಬಂದಂತಹ ಬ್ಲೈಂಡ್ ವಿದ್ಯಾರ್ಥಿ, ಅವನು ಕನ್ನಡದಲ್ಲಿ ಲಿಟ್ರೇಚರ್ ಮಾಡಿ ಯು ಪಿ ಎಸ್ ಸಿನಲ್ಲಿ ರ್ಯಾಂಕ್ ತಗೊಂಡು ಈಗ ವೆಸ್ಟ್ ಬೆಂಗಾಲ್ನಲ್ಲಿ ಡಿ ಸಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಕೆಂಪ ಹನುಮಯ್ಯ ಅಂತ. ಮ ಅದೇ ತರಹ ಇಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಸ್ಪೆಷಲ್ ಡಿ ಸಿ ಆಗಿ ಕೆಲಸ ಮಾಡಿದಂತಹ ಮಾಡ್ತಾ ಇದ್ದಂತಹ ಶಿವರಾಜ್ ಅವರು ಸಹ ನಮ್ಮ ವಿಶ್ವವಿದ್ಯಾಲಯದ ಅಭ್ಯರ್ಥಿ. ಹೀಗಾಗಿ ಅನೇಕ ವಿದ್ಯಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಭ್ಯಾಸ ಮಾಡಿದಂತಹ ವಿದ್ಯಾರ್ಥಿಗಳು ಅನೇಕ ಎತ್ತರ ಉತ್ತಮ ಹುದ್ದೆಗಳಲ್ಲಿದ್ದಾರೆ. ಅದ್ರ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯ ಲಾಸ್ಟ್ ಇಯರ್ದಿಂದ ಏಕಕಾಲಕ್ಕೆ ಎಟ್ ಎ ಟೈಮ್ ಎರಡು ಕೋರ್ಸ್ಗಳನ್ನು ಮಾಡಲಿಕ್ಕೆ ಅವಕಾಶ ಇದೆ. ಒಂದು ರೆಗ್ಯುಲರ್ ವಿಶ್ವವಿದ್ಯಾಲಯದಲ್ಲಿ ಮತ್ತು ಇನ್ನೊಂದು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕೋರ್ಸ್ಗಳನ್ನು ಮಾಡಲಿಕ್ಕೆ ಅವಕಾಶ ಇದೆ. ರೆಗ್ಯುಲರ್ ವಿಶ್ವವಿದ್ಯಾಲಯದಲ್ಲಿ ಎಮ್ ಎ ಮಾಡ್ತಾ ಇದ್ದರೆ, ಕನ್ನಡ ಎಮ್ ಎ ಮಾಡ್ತಾ ಇದ್ದರೆ, ನಮ್ಮ ವಿಶ್ವವಿದ್ಯಾಲಯದಲ್ಲಿ ಹಿಸ್ಟ್ರಿ ಎಮ್ ಎ ಮಾಡಲಿಕ್ಕೆ ಅವಕಾಶ ಇದೆ. ತಮಗೆಲ್ಲ ಗೊತ್ತಿರ್ಬೋದು, ಬಿ ಎಡ್ ಕಾಲೇಜ್ ಲೆಕ್ಚರ್ ಆಗಬೇಕಾದ್ರೆ ಎರಡು ಪಿ ಜಿ ಕೋರ್ಸ್ಗಳು ಇರಬೇಕಾಗ್ತದೆ. ಒಂದು ಎಮ್ ಎಡ್ ಇರಬೇಕಾಗ್ತದೆ, ಅದ್ರ ಜೊತೆ ಇನ್ನೊಂದು ಪಿ ಜಿಯನ್ನು ಇರಲೇಬೇಕಾಗ್ತದೆ. ಸೈನ್ಸ್ ಬ್ಯಾಕ್ಗ್ರೌಂಡ್ ಬೇಕಾದರೆ ಎಮ್ ಎಸ್ ಸಿ ಬೇಕಾಗ್ತದೆ, ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಬೇಕಾದರೆ ಎಮ್ ಎ ಬೇಕಾಗ್ತದೆ. ಮೊದಲೆಲ್ಲ ಎಮ್ ಎ ಮತ್ತು ಆರ್ಟ್ಸ್ ಆ್ಯಂಡ್ ಸೈನ್ಸೇ ಇತ್ತು. ಈಗ ಇತ್ತಿತ್ತಲಾಗಿ ಕಾಮರ್ಸು ಸಹ, ಕಾಮರ್ಸ್ ವಿದ್ಯಾರ್ಥಿಗಳಿಗೂ ಸಹ ತಗೊಳ್ತಾ ಇದ್ದಾರೆ ಬಿ ಎಡ್ಗೆ. ಹೀಗಾಗಿ ಬಿ ಎಡ್ ಎರಡು ವರ್ಷ ನಾಲ್ಕು ವರ್ಷ ಕೋರ್ಸ್ ಮಾಡೋದು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದು ಕೋರ್ಸ್ ಮಾಡಿಕೊಂಡು ರೆಗ್ಯುಲರ್ ವಿಶ್ವವಿದ್ಯಾಲಯಕ್ಕೆ ಒಂದು ಕೋರ್ಸ್ ಮಾಡಿ ಎರಡೇ ವರ್ಷದಲ್ಲಿ ಅವರು ಎರಡು ಪಿ ಜಿಗಳನ್ನು ಪಡೀಲಿಕ್ಕೆ ಅವಕಾಶ ಯು ಜಿ ಸಿಯನ್ನು ಕೊಟ್ಟಿದೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯವು ಬಿ ಎಡ್ ಈ ಸಲ ಮೊನ್ನೆ ಜನವರಿದಲ್ಲಿ ನೋಟಿಫಿಕೇಶನ್ ಆಗಬೇಕಾಗಿತ್ತು. ಅವರು ಈ ಮೊನ್ನೆ ನಮಗೆ ನೋ ಅಬ್ಜೆಕ್ಷನ್ ಕೊಟ್ಟಿದ್ದಾರೆ. ಇನ್ನೊಂದು ಎಂಟತ್ತು ದಿವಸದಲ್ಲಿ ನಮಗೆ ಆ ಮಾಹಿತಿಯನ್ನು ಬಂದ ಮೇಲೆ ನಾವು ನಮ್ಮ ವಿಶ್ವವಿದ್ಯಾಲಯದಲ್ಲಿ B Ed B Ed course ಸಲುವಾಗಿ ಐದು ನೂರು ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಕೊಡಲಿಕ್ಕೆ ಅವಕಾಶ ಇದೆ. ಇದು ಅದು ಬಿ ಎಡ್ ಇತ್ತು. ಹೀಗಾಗಿ ಅವ್ರೇನು ಕೇಳಿದ್ರು, latest certificate from the N C T ಅಂತ ಕೇಳಿದ್ರು. ಅಂದ್ರೆ teachers national education teachers training ಸಲುವಾಗಿ ಅವರು ಎರಡು ಸಾವಿರ ಒಂದರಿಂದ ನಮಗೆ ಪರ್ಮನೆಂಟ್ ಅಫಿಲಿಯೇಷನ್ ಅಂತ ಕೊಟ್ಟಿದ್ರು. ಎರಡು ಸಾವಿರ ಹದಿನೆಂಟರಲ್ಲಿ ಕೊಟ್ಟಿದ್ರು. ಅವರು ರೀಸೆಂಟ್ ಆಗಿ ಕೇಳಿದ್ರಿಂದ ಅವರು ಡಿಲೇ ಮಾಡಿದ್ರು. ನಾವು ಈಗ ಆಲ್ರೆಡಿ ಎಲ್ಲ ಸಬ್ಮಿಟ್ ಮಾಡಿದ ಮೇಲೆ ನೋ ಅಬ್ಜೆಕ್ಷನ್ ಕೊಟ್ಟಿದ್ದಾರೆ. ವಿದಿನ್ ಫಿಫ್ಟೀನ್ ಡೇಸ್ನಲ್ಲಿ ನಮಗೆ ಪರ್ಮಿಷನ್ ಸಿಗಲಿಕ್ಕೆ ಸಿಗ್ಬೋದು ಅಂತ ನನಗನ್ನಿಸ್ತದೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ದ್ರ ದೃಶ್ಯವಾಹಿನಿಯೂ ಸಹ ಇದೆ. ಹೀಗಾಗಿ ಅನೇಕ ಮಾಹಿತಿಗಳನ್ನು ನಮ್ಮ ವಿಶ್ವವಿದ್ಯಾಲಯ ವೆಬ್ಸೈಟ್ನಲ್ಲಿ ಅವರು ನೋಡ್ಕೊಳ್ಬೋದು. ಮತ್ತು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನು ಟ್ರಾನ್ಸ್ಜೆಂಡರ್ಸ್ಗೆ ಫ್ರೀ ಎಜುಕೇಷನ್ ಇದೆ ಮತ್ತು ಟೋಟಲಿ ಬ್ಲೈಂಡ್ ಇದ್ದರೆ except M B A and B Ed ಅವರಿಗೆ ಫ್ರೀ ಎಜುಕೇಷನ್ ಕೊಡ್ತಾ ಇದ್ದೆವು. ಅದ್ರ ಜೊತೆಗೆ ನಮ್ಮಲ್ಲಿ ಪೆಂಡಮಿಕ್ನಲ್ಲಿ ಮಡಿದಂತಹ ತಾಯಿ ತಂದೆ ಇರಲಾರ್ದಂಥ ಆರ್ಫನ್ ಮಕ್ಕಳಿಗೆ ಸಹ ನಮ್ಮಲ್ಲಿ ಅಡ್ಮಿಷನ್ ಫ್ರೀ ಎಜುಕೇಷನನ್ನು ಕೊಡ್ತಾ ಇದ್ದೆವು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.